We want, we want, we want, we want. ಬೇಕೇ ಬೇಕು, ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ, ಬೇಕೇ ಬೇಕು ಗ್ಯಾರಂಟಿ.
ಬಂಧುಗಳೇ, ನನ್ನೆಲ್ಲೂ ಸಹ ನಾವು ನಿನ್ನೆ ದಿನದಿಂದ ಪ್ರಾರಂಭ ಮಾಡಿರೋಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಏನು ನಮ್ಮ ಕ್ರೈಸ್ ಅನ್ನ ವಸತಿ ಶಾಲೆಗಳಿದಾವೆ, ಈ ಕ್ರೈಸ್ ಅನ್ನ ಡೈರೆಕ್ಟರೇಟ್ ಮಾಡಬೇಕು, ಅದ್ರ ಮುಖಾಂತರ ಸರ್ಕಾರಿ ಸ್ವಾಮ್ಯಕ್ಕೆ ನೇರವಾಗಿ ಇದನ್ನು ಒಳಪಡಿಸಬೇಕು. ಆ ಮುಖಾಂತರ ಸರ್ಕಾರಿ ನೌಕರರು ಸಿಗುವಂತಹ ಎಲ್ಲಾ ಸೌಲಭ್ಯಗಳನ್ನ ನಾವು ಪಡ್ಕೋಬೇಕು ಅನ್ನೋ ಒಂದು ಏಕೈಕ ಉದ್ದೇಶವನ್ನು ಇಟ್ಕೊಂಡು ನಮ್ಗೆ ಐದು ಬೇಡಿಕೆಗಳನ್ನ ನೀವು ನಮ್ಮೆಲ್ಲ ತಿಳಿಸಿದ್ದೇನೆ. ಐದು ಬೇಡಿಕೆಗಳು ಅಂದ್ರೆ ನಾವು ಡಿ ಸಿ ಆರ್ ಜಿ ಅಂತ ಹೇಳಿ ಕರಿತೇವೆ. ಅದು ಅಂದ್ರೆ ಮರಣ ಹೊಂದಿದಂತಹ ನಿವೃತ್ತಿ ಆದಂತಹ ನೌಕರರಿಗೆ ಸಿಗುವಂತ ಒಂದು ಸೌಲಭ್ಯ, ಅದು ನಮಗೆ ಸಿಗ್ತಾ ಇಲ್ಲ. ಸರ್ಕಾರ ನಾವು ಎಲ್ಲ ಕೇಳಿದ ಐದು ಲಕ್ಷ ಇಡಿಗಟ್ಟು ಕೊಡ್ತಾ ಇದೆ, ಅದನ್ನ ಇಪ್ಪತ್ತು ಲಕ್ಷಕ್ಕೆ ಹೆಚ್ಚು ಮಾಡುವಂತದ್ದು. ಆರೋಗ್ಯ ವಿಮೆಯಾಗಿ ಜ್ಯೋತಿ ಸಂಜೀವನಿಯನ್ನ ಜಾರಿಗೊಳಿಸಿ ನಮ್ಮ ಸ- ಏಳು ಮಾರಣಾಂತಿಕ ಕಾಯಿಲೆಗಳಿಗೆ ಆದಾಗ ನಗದು ರಹಿತ ಚಿಕಿತ್ಸೆಯನ್ನು ಕೊಡುವಂತ ಒಂದು ಬೇಡಿಕೆ. ನಮ್ಮ ವಸತಿ ಶಾಲೆಗಳು ಗುಡ್ಡಗಾಡು ಪ್ರದೇಶಗಳಿರೋದ್ರಿಂದ ನಾವು ಅಲ್ಲಿ ಇರಲೇಬೇಕು ಅನ್ನೋ ಒಂದು ಅಧಿನಿಯಮವನ್ನ ಅವ್ರು ಹಾಕಿರೋದ್ರಿಂದ ಡಿ ಪಿ ಆರ್ ಎಲ್ ಒಂದು ನಿಯಮಾನುಸಾರವಾಗಿ ನಮಗೆ ಫ್ರೀ ಕ್ವಾರ್ಟರ್ಸ್ ಗಳನ್ನ ಕೊಡಬೇಕು, ಟೆನ್ ಪರ್ಸೆಂಟ್ ಅಲಯನ್ಸ್ ಎಕ್ಸ್ಟ್ರಾ ಕೊಡಬೇಕು. ನವೋದಯದಲ್ಲಿ ಇದೆ ಹೆಚ್ಚು ಕೆಲಸ ಮಾಡೋದ್ರಿಂದ. ಇದು ಇವೆಲ್ಲವನ್ನು ಸರಿಪಡಿಸಬೇಕು ಅಂದ್ರೆ ನಮ್ಮ ಕ್ರೈಸ್ ಡೈರೆಕ್ಟರೇಟ್ ಆಗ್ಬೇಕು. ಈ ನಿರ್ದೇಶನಾಲಯವನ್ನು ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ನಾವು ಹದಿಮೂರು ವರ್ಷಗಳನ್ನು ಹೋರಾಡಿದ್ದೇವೆ. ಕಳೆದ ವರ್ಷವೂ ಸಹ ಬೆಳಗಾವಿ ಅಧಿವೇಶನದಲ್ಲಿ ಮಾಡಿದ್ವಿ. ಆಗ ಮಾನ್ಯ ಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ರು, ಆದ್ರೆ ಯಾವ ಇಂಪ್ಲಿಮೆಂಟ್ ಆಗ್ಲಿಲ್ಲ. ಈಗ ನಾವು ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಾಗ ಮೊನ್ನೆ ನಮ್ಮನ್ನ ಹತ್ತೊಂಬತ್ತನೇ ತಾರೀಕು ಕರೆದ ಸಭೆಯನ್ನ ಮಾಡಿ ನಮ್ಮನ್ನ ಆಮಂತ್ರಣ ಮಾಡಿ ಚರ್ಚೆ ಮಾಡಿದ್ರು, ಭರವಸೆಯನ್ನು ಕೊಟ್ಟರು, ಆದ್ರೆ ಸರ್ಕಾರಿ ಆದೇಶಗಳಾಗಿಲ್ಲ. ಹಾಗಾಗಿ ನಾವು ನಿನ್ನೆಯಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಸರ್ಕಾರದಿಂದ ಮಾತುಕತೆಗಳು ನಡೀತಿದೆ. ನಮ್ಮ ಪರವಾಗಿ, ನಮ್ಮ ಐದು ಬೇಡಿಕೆಗಳ ಪರವಾಗಿ ನಮಗೆ ಸರ್ಕಾರಿ ಆದೇಶಗಳು ಆಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಇದು ಪೊಲೀಸ್ ಪರ್ಮಿಷನ್ ಏನಾದ್ರು ನಾಳೆ ಸಿಕ್ಕಿದ್ರೆ ನಾವು ನಾಳೆನೂ ಮಾಡ್ತೇವೆ. ಪರ್ಮಿಷನ್ ಸಿಕ್ಲಿಲ್ಲ ಅಂದ್ರೆ ಇಲ್ಲಿಗೆ ಮುಗಿಸಿ ನಾವು ಜಿಲ್ಲಾ ಹಂತದಲ್ಲಿ ಗುರುವಾರದಿಂದ ಇಪ್ಪತ್ತೊಂಬತ್ತನೇ ತಾರೀಕು ಪ್ರತಿ ಜಿಲ್ಲಾ ಹಂತದಲ್ಲಿ ಪ್ರಾರಂಭವಾಗುತ್ತೆ. ಏಕೈಕ ಏಕ ಅನುಸಾರವಾಗಿ ಇಡೀ ರಾ- ಮೂವತ್ತು ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲಾ ತಂಡಗಳು ಎಲ್ಲ ನಮ್ಮ ಜಿಲ್ಲಾ ನೌಕರರು ಒಗ್ಗಟ್ಟಾಗಿ ಪ- ಇಪ್ಪತ್ತೊಂಬತ್ತನೇ ತಾರೀಕು ನಾವು ಆ, ರಜೆ ನಂತರ ಶಾಲೆಗಳು ಓಪನ್ ಆಗ್ತಿದೆ. ಅವತ್ತು ಶಾಲೆಗಳಿಗೆ ನಾವು ಭಾಗವಹಿಸ್ತೀವಿ, ಕಪ್ಪು ಪಟ್ಟಿ ಹಾಕೊಂಡು ಕರ್ತವ್ಯ ಮಾಡ್ತೀವಿ. ಮೂವತ್ತನೇ ತಾರೀಕು ಭಾಗವಹಿಸ್ತೀವಿ, ಕರ್ತವ್ಯ ಮಾಡಲ್ಲ, ಅಸಹಕಾರವನ್ನು ವ್ಯಕ್ತಪಡಿಸ್ತೀವಿ. ಮೂವತ್ತೊಂದನೇ ತಾರೀಕು ನಾವೆಲ್ಲರೂ ಸೇರ್ಕೊಂಡು ಇಡೀ ಜಿಲ್ಲೆಯ ಕೇಂದ್ರ ಸ್ಥಾನದಿಂದ ಡಿ ಸಿ ಆಫೀಸ್ ಹೋಗಿ ರ್ಯಾಲಿ ಮಾಡಿ ಮೆರವಣಿಗೆಯನ್ನು ಕೊಡ್ತೀವಿ. ಅಷ್ಟರಲ್ಲೂ ನಮ್ಮ ಬೇಡಿಕೆಯಿಂದ ಸರ್ಕಾರ ಸಹಾನುಭೂತಿಯಿಂದ ಕೇಳಿ ನಮ್ಗೆ ಆದೇಶಗಳನ್ನು ಕೊಡದಿದ್ದ ಪಕ್ಷದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನ ಎರಡನೇ ತಾರೀಕಿನಿಂದ ಇಡೀ ಜಿಲ್ಲೆಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಾಕೊಂಡಿದ್ದೇವೆ. ಘನ ಸರ್ಕಾರ ಅಲ್ಲಿವರೆಗೆ ಅವಕಾಶ ಮಾಡಿಕೊಡಲ್ಲ, ಬಹಳ ಆ ಪ್ರೀತಿಯಿಂದ ನಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಘನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಮಾಜ ಕಲ್ಯಾಣ ಸಚಿವರು, ನಮ್ಮ ಎಲ್ಲ ಮಾನ್ಯ ಅಧಿಕಾರಿಗಳು ಅದು ಸ್ಪಂದಿಸ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ನಾನು ಕಾಯ್ತಾ ಇದ್ದೀನಿ. ನಿಮ್ಮೆಲ್ಲರಿಂದ ಅದಕ್ಕೆ ಸಹಕಾರ ಆಗಲಿ. ಧನ್ಯವಾದಗಳು.
ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಸರ್. ಎಲ್ಲ ಫಲಿತಾಂಶ ಆ, ಬಂದಾಗ ಕ- ಅದರ ಶಾಲೆಗಳು ಸರ್ಕಾರಿ ಶಾಲೆಗಳಾಗ್ತವೆ. ಮಿಕ್ಕಂತೆ ಹೇಳ್ಬೇಕಾದ್ರೆ ಮಾತ್ರ ಅದರ ನೌಕರರುಗಳು ಸಂಘದ ನೌಕರರು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಲ್ಲಿ ಕಲಿತಿರೋ ಮಕ್ಕಳುಗಳು ಸಮಾಜದಲ್ಲಿ ಅತ್ಯಂತ ಹಿಂದುಳಿದ ಕೆಳಸ್ತರದ ಶೋಷಿತ ಸಮುದಾಯದ ಮಕ್ಕಳುಗಳು. ಆ ಮಕ್ಕಳುಗಳಿಗೆ ಜೀವನ ಕಲ್ಪಿಸೋದಿಕ್ಕೆ ಶಾಲೆಗಳು, ನಮ್ಮ ಶಾಲೆಗಳು ಗುಡ್ಡಗಾಡು ಪ್ರದೇಶಗಳಲ್ಲಿ ಇದಾವೆ, ಜನವಸತಿ ಇಲ್ದಲೇ ಇರೋ ಪ್ರದೇಶಗಳಲ್ಲಿ ಇದಾವೆ. ಆ ಮಕ್ಕಳುಗಳ ಜೊತೆ ತಮ್ಮ ಕುಟುಂಬಗಳನ್ನ ಇಟ್ಟುಕೊಂಡು ಎಲ್ಲ ಸಿಬ್ಬಂದಿಯವರು ಅಹೋರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕರ್ತವ್ಯ ನಿರ್ವಹಿಸ್ತಿದ್ದೀವಿ. ಇಂಥ ಸಿಬ್ಬಂದಿಗಳು ಸಂಘದ ನೌಕರರು ಯಾವುದೇ ಸೌಲಭ್ಯಗಳ ನೀಡೋದಿಕ್ಕೆ ಮುಂದುವರಿಲಿ, ಅವು ಮಕ್ಕಳುಗಳಿಗೆ ಮಾತ್ರ ಸೀಮಿತ ಆಗ್ತಿದಾವೆ ಸರ್. ಆದ್ರೆ ಸಿಬ್ಬಂದಿಗಳ ಬಗ್ಗೆ ಯಾವುದೇ ಒಂದು ಗಮನ ಹರಿಸ್ತಾ ಇಲ್ಲ. ಇದು ಎಲ್ಲ ನೌಕರರ ಅವರ ಕುಟುಂಬಗಳಿಗೆ ಇದು ನೌಕರರ ಆಕ್ರೋಶಕ್ಕೆ ಕಾರಣ ಆಗಿದೆ ಸರ್. ಹಾಗಾಗಿ ಈ ಒಂದು ಸಾಂವಿಧಾನಿಕ ಧರಣಿನ ನಾವು ಹಮ್ಮಿಕೊಂಡಿದೀವಿ. ಸಾಕಷ್ಟು ಸಾರಿ ಮನವಿ ಸಲ್ಲಿಸಿದ್ರು ಕೂಡ ಇದಕ್ಕೆ ಸ್ಪಂದಿಸ್ತಾ ಇಲ್ಲ ಸರ್ ನಮ್ಗೆ. ಹಾಗಾಗಿ ಏನೀಗ ನಾವು ಆರ್ ಸಾವಿರದ ಎಂಟುನೂರು ಜನ ಕಾಯಂ ನೌಕರರಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರ್ಬೇಕು. ಈಡೇರೋವರೆಗೂ ನಮ್ಮ ಹೋರಾಟವನ್ನ ಹಿಂತೆಗೆದುಕೊಳ್ಳೋ ಪ್ರಶ್ನೆಯೇ ಇಲ್ಲ ಸರ್. ನಾವು ಏನು ಜಿಲ್ಲಾ ಹಂತದಲ್ಲಿ ಈಗ ಆಲ್ರೆಡಿ ವೇಳಾಪಟ್ಟಿಯಂತೆ ಕಾರ್ಯಕ್ರಮವನ್ನ ರೂಪಿಸ್ಕೊಂಡಿದೀವಿ. ಈ ದಿನ ನಮಗೆ ಇಲ್ಲಿ ಅನುಮತಿ ದೊರೆತ್ರೆ ಮುಂದೆ ನೆಕ್ಸ್ಟ್ ಡೇಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಅನುಮತಿ ನೀಡ್ಲಿಲ್ಲ ಅಂದ್ರೆ ಜಿಲ್ಲಾ ಹಂತದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ನಾವು ಜಿಲ್ಲಾ ಹಂತದಲ್ಲಿನೇ ಎಲ್ಲಾ ಜಿಲ್ಲೆಗಳಲ್ಲೂ ಮೂವತ್ತೊಂದು ಜಿಲ್ಲೆಗಳಲ್ಲೂ ನಾವು ಹೋರಾಟವನ್ನ ನಿಶ್ಚಿತವಾಗಿ ಮಾಡ್ತೀವಿ ಸರ್.